ಹೌದು ಸರ್, ಅವ್ರು ಜನನ್ ಸಾಯಿಸ್ಬೇಕು ಅಂತಾನೆ
ಬಸ್ಸನ್ನು ಚಲಾವಣೆ ಮಾಡ್ತಾ ಇರ್ತಾರೆ.
ಸರ್, ಅವರು ಸಿಕ್ಕಾಪಟ್ಟೆ ಓಡಿಸ್ತಾರೆ,
ಕಾಂಟ್ರಾಕ್ಟ್ ತಗೊಂಡಿದ್ದಾರೆ ಸರ್.
ಹಾಂ,
ರಾಶಿಗೆ ಓಡಿಸ್ತಾರೆ. ಒಂದು ಟೂ ವೀಲರ್ ಹೋಗ್ತಾ ಇದೆ ಅಂದರೆ ಅವ್ರು ಹಿಂದೂ ನೋಡಲ್ಲ, ಮುಂದೂ ನೋಡಲ್ಲ, ಎಳಿತಾ ಇರ್ತಾರೆ.
ಸರ್, ಆ ಬಸ್ಸಲ್ಲಿ
ರೈಟ್ಗೆ ಲೆಫ್ಟ್ಗೆ, ರೈಟ್ಗೆ ಎಳಿಬೇಕೋ ಲೆಫ್ಟ್ಗೆ ಎಳಿಬೇಕೋ ಅವ್ರಿಗೆ ಗೊತ್ತಿಲ್ಲ. ಬರಬೇಕು, ಬರ್ತಾರೆ. ಆ ಟಚ್ ಆಗೋದ್ರೆ ಏನು ಮಾಡ್ತಾರೆ ಅನ್ನೋ ಲೆಕ್ಕ ಸರ್ ಅವರು.
ಸರ್, ಆ ಬಸ್ಸಲ್ಲಿ ಪಬ್ಲಿಕ್ಗಳಿದ್ರಲ್ಲ, ಪಬ್ಲಿಕ್ಗಳನ್ನ ಕರೀರಿ ಸರ್.
ಒಂದು ನಿಮಿಷ ಹೇಳಿ.
ಮತ್ತೆ ನಾನು ಇರಲಿಲ್ಲ, ನಾನು ಹೊರಗಡೆ ಇದ್ದೆ.
ಅವರೆಲ್ಲರೂ ಅವನಿಗೆ ಬೈತಿದ್ರು.
ನಾನು ಹೊರಗಡೆ ಇದ್ದಾಗ ನನಗೆ ಫೋನ್ ಬಂತು ಹಿಂಗಾಗಿದೆ ಅಂತ. ಆ ಬಂದಾಗ ಬಂದು ನೋಡಿದೆ ನಾನು.
ಓಕೆ
ಬಂದು ನೋಡಿದಾಗ ಇವ್ರಿಗೆ ಏಟಾಗಿತ್ತು, ಹುಡುಗರ್ಗೊಂದೊಂಚೂರು ಏಟಾಗಿತ್ತು. ಹುಡುಗರನ್ನ ತಗೊಂಡೋಗಿ ಮನೇಲಿ ಇರ್ಸಿದ್ದೀನಿ. ಇವ್ರ ಅಜ್ಜಿ ತಾಯಿ ಮನೇಲಿ ಇರ್ಸಿದ್ದೀನಿ, ಅಜ್ಜಿ ಮನೇಲಿ ಇದ್ದಾರೆ ಅವ್ರೀಗ. ಇವಳಿಗೆ ಏಟಾಗಿತ್ತು, ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಎಕ್ಸ್ರೇ ಎಲ್ಲ ಮಾಡ್ಸಿದ್ದೀನಿ, ಪೇಯ್ನ್ ಇದೆ. ಆ ಇದ್ರನ್ನಲ್ಲೇ ಇಲ್ಲಿ ಇದ್ರ ಸ್ಟೇಷನ್ಗೆ ಹೋಗಿದ್ದ ನಾವು.
ಸರ್, ಈಗ ನಿಮ್ಮ ವೈಫ್ ಏನಿದ್ದಾರೆ ಅವರು ಹೊಡೆದಿರೋದು ಭಯಪಟ್ಟು ಹಲ್ಲೆ ಮಾಡೋದು.
ಹಾಂ ಸರ್, ಹೌದು ಸರ್. ಸರ್, ಮಕ್ಕಳು ಬಿದ್ದು ರೋಡಲ್ಲಿ ಬಿದ್ದಾಗ ನೀವೇ ಯೋಚನೆ ಮಾಡಿ ಸರ್, ನೀವಾದರೂ ಸರಿ ನಾನಾದರೂ ಸರಿ, ಮಕ್ಕಳೊಬ್ರು ಕೆಳಗೆ ಬಿದ್ದಾಗ ಏನು ಮಾಡಬೇಕು ಆ ಟೈಮಲ್ಲಿ, ಏನು ಮಾಡಬೇಕು ಅಂತ ಅನಿಸುತ್ತೆ ಸರ್. ಆ ಟೈಮಲ್ಲಿ ಅವನು ಡ್ರೈವರು ನಿಲ್ಲಿಸಿಲ್ಲ ಸರ್.
ಓಕೆ.
ನಿಲ್ಲಿಸಿ ಅವನು ಅಟ್ಲೀಸ್ಟ್ ಎತ್ತಿದ್ರೆ ಮಾನವೀಯತೆ ಒಂದು ದೃಷ್ಟಿ ಇರುತ್ತೆ
ಹಾಂ
ಯಾರು ಬಂದಿಲ್ಲ ಸರ್ ಎತ್ತಕ್ಕೆ.
ಸರ್. ಯಾರಾದರೂ ಒಬ್ರು ಗಾಡಿ ಎತ್ತಿದ್ರೆ ಅವ್ನು ಈ ಥರ ಆಯ್ತಿತ್ತ ಇವ್ರಿಗೆ?
ಹಾಂ
ಒಬ್ಬರು ಗಾಡಿ ಸಮೇತ ಎತ್ತಿಲ್ಲ, ಇವನು ಗಾಡಿ ಬಿಟ್ಬಿಟ್ಟು ಓಡೋಗ ಅವಶ್ಯಕತೆ ಇತ್ತ ಸರ್?
ಹ್ಞೂ ಹ್ಞೂ ಓಕೆ ಸರ್, ಈಗ ದೂರು ಕೊಟ್ಟಿದ್ದೀರಾ?
ಹಾಂ ಸರ್, ದೂರಿಗೆ ಅಂತ ಕೊಟ್ಟಿದ್ದೀವಿ ಸರ್.
ಕೊಡ್ತಾ ಇದೀವಿ
ಏನು ದೂರು ಕೊಟ್ಟಿದ್ದೀರಾ? ದೂರಲ್ಲಿ ಏನು
ಅದೇ ಸರ್, ಈಗೇನು ನಾವು ಇದು ಮಾಡಿದ್ದೀವಿ ಅದನ್ನೇ ದೂರು ಕೊಡ್ತೀವಿ ಸರ್, ಬೇರೆ ಏನಿದೆ ಸರ್ ನಮ್ಗೆ?
ಅಲ್ಲ ಸರ್, ಹಲ್ಲೆ ಮಾಡಿದ್ದೀರಾ, ಅವ್ರು ನಿಮ್ಮ ಮೇಲೆ ಹಲ್ಲೆ ಮಾಡಿದಾರ?
ಸರ್, ಅವ್ರು ಅಲ್ಲೇ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅವನು ಇಳ್ದ್ಬಿಟ್ಟು ಹೊಡೋದ್ನಲ್ಲ ಆ ಟೈಮಲ್ಲಿ, ಬರೋ ಟೈಮಲ್ಲಿ ಇದು ಮಾಡಿದಾನಂತ ಇವ್ರಿಗೆ.
ಹಾಂ ಬ್ರದರ್, ನಿಮ್ಮ ಹೆಸರು?
ಗಂಗಯ್ಯ ಅಂತ ಸರ್.
Thank you.
ಎಲ್ಲ ಫುಲ್ ಹೊಡಿಬೇಕು, ಎಲ್ಲ ಹೊಡಿತೈತೆ. ಲೈಟ್ ಆಫ್, ಲೈಟ್ ಆಫ್ ಮಾಡಿ.
ಏನಾಯ್ತು ಇವತ್ತು?
ಸರ್. ಮಧ್ಯಾಹ್ನ ಸುಮಾರು 2 ಗಂಟೆ 2:15 ಅಷ್ಟರಲ್ಲಿ ನಾನು ನಮ್ಮ ಮನೆಯಿಂದ ನಮ್ಮ ಅಮ್ಮನ ಮನೆಗೆ ಮಕ್ಳನ್ನ ಕರ್ಕೊಂಡು ಬರ್ತಾ ಇದ್ದೆ. ಬರ್ತಾ ಇರ್ಬೇಕಾದ್ರೆ ಸುಮ್ನಹಳ್ಳಿಲಿ ಸಿಗ್ನಲ್ ಮೂವ್ ಆಯ್ತು. ಸಿಗ್ನಲ್ ಮೂವ್ ಆದ್ಮೇಲೆ ಸ್ಟಾರ್ಟಿಂಗ್ ಆ ಜಂಕ್ಷನ್ ಇಂದಾನು ಬಸ್ನವನು ಇದು ದಾರಿ ಬಿಡ್ದಂಗೆ ಎಳಿತಾ ಇದ್ರು, ಹಾರನ್ ಮಾಡ್ತಾ ಇದ್ರು. ನಾನು ಈ ಕಡೆ ಸೈಡಲ್ಲಿ ರೈಟ್ ಸೈಡ್ ಇಂದ ಜಾಗ ಇತ್ತು, ರೈಟ್ ಸೈಡಿಗೆ ಬಂದು ನಿಂತ್ಕೊಂಡೆ. ಅಲ್ಲಿ ಟ್ರಾಫಿಕ್ ಆಗಿತ್ತು, ಮುಂದೆ ಬಂದು ನಿಂತ್ಕೊಂಡೆ. ಪದೇ ಪದೇ ಬೇಕು ಬೇಕು ಅಂತ ಹಾರನ್ ಮಾಡ್ತಾ ಇದ್ರು. ನನ್ ಮುಂದೆ ಇನ್ನೊಂದು ಬೈಕ್ ಇತ್ತು. ನನ್ ಮುಂದೆ ನನಗ್ ಹೋಗಕ್ ಅಲ್ಲಿ ಜಾಗ ಇರ್ಲಿಲ್ಲ, ಬಸ್ಸಿಗೆ ಈ ಕಡೆ ಜಾಗ ಇತ್ತು, ಹೋಗ್ಬೋದಾಗಿತ್ತು. ಬೇಕು ಬೇಕು ಅಂತ ಹಾರನ್ ಮಾಡ್ತಾ ಇದ್ರು. ಹಿಂದೆ ತಿರುಗ್ ನೋಡ್ದೆ, ಹಿಂದೆ ತಿರುಗ್ ನೋಡ್ದೆ ಅಂತ ಹೇಳಿ ಬಂದು ಟಚ್ ಮಾಡಿದ್ರು. ನಾನು ನನ್ ಮಕ್ಳು ಇಬ್ರು ಬಿದ್ವಿ. ಬಿದ್ದಾಗ ನನ್ ಮಗನ್ಗೆ, ಚಿಕ್ಕವನಿಗೆ ಕಾನ್ಶಿಯಸ್ ಇರ್ಲಿಲ್ಲ. ಬೇಕು ಬೇಕು ಅಂತಾನೆ ಪದೇ ಪದೇ ಹಾರನ್ ಮಾಡ್ತಾನೆ, ಹಿಂದೆಯಿಂದಾನೆ ಹಾರನ್ ಮಾಡ್ಕೊಂಡೇ ಬರ್ತಾ ಇದ್ರು. ಇಬ್ರು ಬಿದ್ವಿ, ಮೂರ್ ಜನನು. ನನ್ ಕಾಲ್ ಮೇಲೆ ಸ್ಕೂಟ್ರು ಹಂಗೆ ಬಿದ್ದಿತ್ತು, ಎತ್ತಕ್ಕಾಗ್ತಾ ಇರ್ಲಿಲ್ಲ. ನನ್ ದೊಡ್ಡ ಮಗ ಎತ್ತದ, ಚಿಕ್ಕ ಮಗ ಪ್ರಜ್ಞೆ ಇರ್ಲಿಲ್ಲ ಚಿಕ್ಕ ಮಗನ್ಗೆ. ಚಿಕ್ಕ ಮಗನ್ಗೆ ಏನಾಗೋಯ್ತು, ಯಾಕೆಂದ್ರೆ ಸುಮ್ನಹಳ್ಳಿನಲ್ಲಿ ತುಂಬಾ ಆಕ್ಸಿಡೆಂಟ್ಗಳಾಗ್ತವೆ, ಅಲ್ಲಿ ಇದೇ ಇರಲ್ಲ. ಬಸ್ನವ್ರು BMTC ಬಸ್ನವ್ರು ಹೆಂಗಂದ್ರಂಗ್ ಬರ್ತಾರೆ.
ನಾವು ಅವ್ರಗಳ ಮಧ್ಯೆ ಹೋಗೋಕ್ಕಾಗತ್ತಾ ಸರ್? ಅಂತಂದ್ರೆ ನಾನು ಸೈಡಲ್ಲೇ ಇದ್ದೆ, ಪಕ್ಕದಲ್ಲೇ ಇದ್ದೆ. ಜಾಗ ಇದ್ರೂನು ಬೇಕು ಅಂತಲೇ ಬಂದು ಗುದ್ದಿ ಈ ಥರ ಮಾಡಿ ನನಗೂ ಎಲ್ಲ ಕೈಯೆಲ್ಲ ಫ್ರ್ಯಾಕ್ಚರ್ ಆಗಿದೆ, ಮಕ್ಳಿಗೂ ಏಟಾಗಿದೆ.
ಹ್ಮ್ ಹ್ಮ್
ಚಿಕ್ಕ ಮಗ ಪ್ರಜ್ಞೆ ತಪ್ಪಿ ಬಿದ್ನಲ್ಲ ಅಂತ ಹೇಳ್ಬಿಟ್ಟು ಕೋಪ ಬಂತು. ಇವ್ರು ಎಲ್ಲಾನು ಹಿಂಗೆ ಸಾಯ್ತಿದ್ದಾರೆ. ಯಾಕೆ ಅಂತಂದ್ರೆ ಮುಂಚೆ ಒಂದ್ಸಲ ನಮ್ಮ ಮನೆ ಪಕ್ಕದವ್ರದ್ದು ಆಕ್ಸಿಡೆಂಟ್ ಆಗಿ ಅವ್ರು ತೀರೇ ಹೋದ್ರು.
ಹ್ಮ್
ಚಿಕ್ಕ ಚಿಕ್ಕ ಮಕ್ಳು ಏನಾದ್ರೂ ಆಯ್ತಲ್ಲ ನಮ್ಮ ಮಕ್ಳಿಗೆ ಏನಾಯ್ತು ಅನ್ನೋ ಇದ್ರಲ್ಲಿ ಆ ಕೋಪದಲ್ಲಿ ಹೋಗಿ ಇದ್ ಮಾಡಿದೆ ಸರ್ ನಾನು.
ಅಮ್ಮ, ಇನ್ನೊಬ್ರು ಯಾರಮ್ಮ?
ನಮ್ಮ ಅಣ್ಣ ಸರ್. ನನ್ನ ಮಗ ಚಿಕ್ಕ ಮಗ ಹುಷಾರಿರ್ಲಿಲ್ಲ, ಅವ್ನು ಮಾತಾಡ್ತಾ ಇರ್ಲಿಲ್ಲ. ಇದು ಏನಾಯ್ತೋ ಮಕ್ಳಿಗೆ ಅಂತೇಳಿ ಹೋದ್ವಿ. ಅವನು ಅಷ್ಟ್ರಲ್ಲಿ ನನ್ ಸ್ಟೇಷನಿಗೆ ನಡಿ ಅಂತ ಅಂದ್ರೆ ನಡಿಲಿಲ್ಲ. ಆ ಕಡೆಯಿಂದ ಇಳಿದ್ಬಿಟ್ಟು ಓಡೋದ.
ಹ್ಮ್
ಓಡೋಗಿ ಆಮೇಲೆ ಕೆಳಗಡೆ ಹೋಗ್ಬೇಕಾದ್ರೆ ಹಿಡ್ಕೊಳಕ್ ಹೋದಾಗ ನನಗೂ ಹೊಡೆದ್ರು.
ಹ್ಮ್
ಹೊಡಿತಾವ್ರಲ್ಲ ಅಂತ ಹೇಳ್ಬಿಟ್ಟು ಅವನು ಇದ್ ಮಾಡ್ದ ಸರ್ ನಮ್ಮಣ್ಣ.
ಹ್ಮ್ ನಿಮ್ಮ ಮೇಲೆ ಕೂಡ ಹಲ್ಲೆ ಮಾಡಿದ್ರ?
ಹೌದು ಸರ್, ಹೌದು ಸರ್.
ನಿಮಗೆ ಹೊಡೆದಿದ್ದಾರೆ? ಓಕೆ.
ಅದ್ರ ರೆಕಾರ್ಡ್ ಎಲ್ಲೂ ಸಿಗ್ತಾ ಇಲ್ಲ.
ಹಾಂ,
ಸರ್, ಬಸ್ಸಿಂದ ಕೆಳಗಡೆ ಮಾಡಿರೋದು ಅವ್ರ
ಬೇಕು ಅಂತೇಳಿ
ಬನ್ನಿ ಬನ್ನಿ.
ರೆಕಾರ್ಡ್ ಸಿಗಲ್ಲ.
ಕೆಳಗಡೆ ಹೋದಾಗ ಓಡೋಗ್ತಾ ಇದ್ದ.
ಅವ್ರು ಬೇಕು ಅಂತ ರೆಕಾರ್ಡ್ ಮಾಡ್ಬಿಟ್ಟು ಮಾಡ್ತಾ ಇದ್ದಾರೆ.
ಎಲ್ಲಿ ಓಡೋಗ್ತೀಯ ನಡಿ ಸ್ಟೇಷನ್ಗೆ ಅಂತೇಳಿ ನಾನು ಗಲಾಟೆ ಮಾಡಿದಾಗ ಹಿಡ್ಕೊಳಕ್ ಹೋದ್ರು ಸಿಗ್ಲಿಲ್ಲ.
ಹ್ಮ್ ಹ್ಮ್
ಅವಾಗ ನನಗೂ ಹೊಡೆದ್ರು. ಇದ್ ಮಾಡಿ ನಮ್ಗೆ ಇದ್ ಮಾಡ್ತಿದ್ರಲ್ಲ ಅಂತೇಳಿ ನಮ್ಮ ಅಣ್ಣ ಹೊಡೆದ ಸರ್.
ಓಕೆ ಅಮ್ಮ, ಈಗ ಸ್ಟೇಷನಲ್ಲಿ ನೀವು ಅವ್ರ ವಿರುದ್ಧ ಕಂಪ್ಲೇಂಟ್ ದೂರು ಕೊಡಿ.
ನಾನು ಕಂಪ್ಲೇಂಟ್ ಕೊಡಕ್ಕೆ ಅಂತಾನೆ ಬಂದಿದ್ದೀನಿ ಸರ್. ಫಸ್ಟ್ ಇಲ್ಲಿಗೆ ಬಂದೆ, ಇಲ್ಲ ಇದು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು ಅಂತೇಳಿ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ಗೆ ಕಳ್ಸಿದ್ರು.
ಆಕ್ಸಿಡೆಂಟ್ ಅಂತ ಹೇಳ್ಬಿಟ್ಟು ಟ್ರಾಫಿಕ್ ಹೋಗ್ಬೇಕು.
ನಾವು ಅಲ್ಲಿ ಹೋಗಿದ್ವಿ ಸರ್.
ಹಾಂ, ನಿಮ್ಮ ಹೆಸರು?
ಸವಿತಾ.